ಯು ಪಿ ಎ ಸರ್ಕಾರ ಕೇಂದ್ರದ ಅಧಿಕಾರದಲ್ಲಿದ್ದಾಗ bjp ಜೊತೆ ಸರ್ಕಾರ ಮಾಡಿದ್ದು ನಾನು. ಅವತ್ತು ಸಹ ಯು ಪಿ ಎ ಸರ್ಕಾರ ಇದ್ದರು, ಮನಮೋಹನ್ ಸಿಂಗ್ ಅವರು ಮುಖ್ಯ ಪ್ರಧಾನಮಂತ್ರಿ ಇದ್ದರು. ನಮ್ಮ ಒಂದು ಅಪ್ರೋಚ್ಗಳೇನಿತ್ತು ಇಲಾಖಾ ಮಂತ್ರಿಗಳ ಮುಂದೆ ಹೋದಾಗ ಹಲವಾರು ಕೆಲಸಗಳನ್ನು ಮಾಡಿಸ್ಕೊಂಡ್ ಬಂದಿದ್ದೇವೆ. ನಂತರ ಕಾಂಗ್ರೆಸ್ ಜೊತೆ ನಾನು ಸರ್ಕಾರ ಮಾಡಿ ಹದಿನಾಲ್ಕು ತಿಂಗಳು ನಡೆಸಿದಾಗ ಆಗಲೂ ನರೇಂದ್ರ ಮೋದಿ ಅವರ ಸರ್ಕಾರ ಏನಿತ್ತು ಆಗಲೂ ಸಹ ಕೆಲಸ ಮಾಡ್ಕೊಂಡ್ ಬಂದಿದ್ದೇವೆ. ಕೊಡಗಿನಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು. ಪಕ್ಕದಲ್ಲಿ ಸಾರಾ ಮಹೇಶೇ ಇದ್ದಾರೆ. ಒಂದು ತಿಂಗಳು ಸಾರಾ ಮಹೇಶ್ ಅವರು ಕೊಡಗಲ್ಲೇ ಕ್ಯಾಂಪ್ ಮಾಡಿದ್ರು. ಇಲ್ಲಿ ಮಾದೇವಣ್ಣ ಕೂತಿದ್ದಾರೆ. ಇಲ್ಲಿ ನಾನು ಎಷ್ಟು ಬಾರಿ ಬಂದೆ. ಇಲ್ಲಿ ಪ್ರಧಾನಮಂತ್ರಿಗಳು ಖುದ್ದು ಅವರೇ ನನಗೆ ಫೋನ್ ಮಾಡಿ ಏನು ನಿಮಗೆ ಅಸಿಸ್ಟೆನ್ಸ್ ಬೇಕು, ಎಲ್ಲ ರೀತಿಯ ಒಂದು ಅಸಿಸ್ಟೆನ್ಸ್ನ ಕೊಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೇನೆ. ಅವರೇ ಫೋನ್ ಮಾಡಿ ಹೇಳ್ತಾರೆ ನನಗೆ. ಆ ಒಂದು ವಾತಾವರಣವನ್ನು ನೀವು ಯಾತಿಗೆ ಬೆಳೆಸ್ಕೊಳ್ಳಿಕ್ಕಾಗಿಲ್ಲ? ಚುನಾವಣೆಗಳು ಬರ್ತವೆ, ಚುನಾವಣೆಗಳು ಹೋಗ್ತವೆ, ರಾಜಕೀಯ ಬೇರೆ, ರಾಜಕೀಯ ಬೇರೆ. ಇದು ನನಗಾದಂಥ ಅನುಭವಗಳಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಕರ್ನಾಟಕ ರಾಜ್ಯಕ್ಕೆ ಇವರು ಪದೇ ಪದೇ ಕೇಳೋದು, ಒಂದು ಐದು ಸಾವಿರದ ಮುನ್ನೂರು ಕೋಟಿ ಅಪ್ಪರ್ ಭದ್ರಾ ಕೊಟ್ಟಿಲ್ಲ, ಘೋಷಣೆ ಮಾಡಿದ್ರು ಕೊಡಲಿಲ್ಲ ಅಂತ ಹೇಳಿ. ಅಲ್ಲಿಂದ ಬೆಂಗಳೂರಿನ ಪೆರಿಪೆರಿಯಲ್ ಔಟರ್ ಪೆರಿಪೆರಿಯಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಘೋಷಣೆ ಮಾಡಿದರು, ಆ ಹಣ ಕೊಟ್ಟಿಲ್ಲ. ಬೆಂಗಳೂರಿನಲ್ಲಿ ಕೆರೆಗಳ ಪುನರ್ಜೀವನಕ್ಕೆ ಮೂರು ಸಾವಿರ ಕೋಟಿ ಘೋಷಣೆ ಮಾಡಿದ್ರು, ಅದು ಕೊಟ್ಟಿಲ್ಲ. ಇದು ಇವರು ಹೇಳ್ತಕ್ಕಂಥದ್ದು ಪದೇ ಪದೇ. ಔಟರ್ ಪೆರಿಪೆರಿಯಲ್ ರಿಂಗ್ ರೋಡ್ಗೆ ಕೇಂದ್ರ ಸರ್ಕಾರ ಮೂರು ಸಾವಿರ ಕೋಟಿ ಕೊಟ್ಟರು, ಅದಕ್ಕೆ ಬೇಕಾದಂಥ ಬೇರೆ ಮ್ಯಾಚಿಂಗ್ ಗ್ರಾಂಟ್ ನಿಮ್ಮ ಹತ್ರ ಏನು ಇಟ್ಕೊಂಡಿದ್ದೀರಿ ರಾಜ್ಯ ಸರ್ಕಾರ? ನಾನು ಮುಖ್ಯಮಂತ್ರಿ ಇದ್ದಾಗ ಎರಡು ಸಾವಿರದ ಆರು ಏಳು ಆ ಯೋಜನೆಯನ್ನ ಕೇಂದ್ರ ಸರ್ಕಾರವೇ ತೆಗೆದುಕೊಳ್ಳಿಕ್ಕೆ ತಯಾರಾಗಿದ್ದರು ಅವತ್ತು. ಅವತ್ತಿನ ಸಂಪೂರ್ಣ ವೆಚ್ಚ ಸುಮಾರು ಮೂರು ಸಾವಿರ ಕೋಟಿಲಿ ಮುಗಿದೋಗೋದು ಕೆಲಸ ಅದು. ಎಲ್ಲ ಸಿದ್ಧತೆ ಮಾಡಿದ್ದೆ, ಟೆಂಡರ್ ನೋಟಿಫಿಕೇಶನ್ ಆಗಿ ಲ್ಯಾಂಡ್ ಅಕ್ವಿಸಿಷನ್ದು ಎಲ್ಲ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೆ. ಇಪ್ಪತ್ತು ತಿಂಗಳು ನನ್ನ ಸರ್ಕಾರ ಹೋಯಿತು. ಎರಡು ಸಾವಿರದ ಏಳು ಅಕ್ಟೋಬರು, ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳಲ್ಲಿ ಇದ್ದೇವೆ, ಆಗಸ್ಟಿಗೆ ಬಂದವು. ಇಷ್ಟು ವರ್ಷಗಳಲ್ಲಿ ಬಂದಂಥ ಸರ್ಕಾರದಲ್ಲಿ ಆ ಪೆರಿಫೆರಿಯಲ್ ರಿಂಗ್ ರೋಡನ್ನು ಯಾತಕ್ಕೆ ಟಾಪ್ ಪ್ರಿಯಾರಿಟಿ ಕೊಟ್ಕೊಂಡು ಮಾಡ್ಕೊಳ್ಳಿಲ್ಲ? ಯಾರು ತಪ್ಪದು? ಈಗ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಬೇಕು, ಮೂರು ಸಾವಿರ ಕೋಟಿ ಅವ್ರು ಕೊಟ್ಟರೆ ಅದನ್ನ ಎಲ್ಲಿ ಏನು ಮಾಡ್ತೀರಿ?